ನಮಸ್ಕಾರಗಳು. ಕರುನಾಡು ಸಾಹಿತ್ಯ ಪರಿಷತ್ ರಾಜ್ಯ ಘಟಕ, ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕ, ಬಳ್ಳಾರಿ ಸಂಡೂರು ತಾಲೂಕು ವಾರ್ತೆಗೆ ಸ್ವಾಗತ. ವಾರ್ತೆ ಓದುತ್ತಿರುವರು ಶ್ರೀಮತಿ ಮಧು ಜೆ ಕೋಟಿ, ಗದಗ್. ಮಳೆಯಿಂದಾದ ಅವಘಡ ಏನು ಅಂತ ನೋಡುವ. ರಣ ರಕ್ಕಸನ ಮಳೆಗೆ ಜನರು ಮತ್ತು ಪ್ರಾಣಿಗಳ ಶವ ರಾಶಿಯಾಗಿರಲು ಅಳುವವರೇ ಇಲ್ಲದಾಗಿದೆ ಈ ಊರಲ್ಲಿ. ಕೇರಳದ ವಯನಾಡಿನಲ್ಲಿ, ಹಿಮಾಚಲ ಕರುನಾಡಿನಲ್ಲಿ ಜನರ ಕಣ್ಣೀರು ಕೋಡಿ ಹರಿಯುವಂತಾಗಿದೆ. ಮಳೆಯಿಂದ ಮನುಜನಿಗೆ ಕಣ್ಣೀರಲ್ಲ, ರಕ್ತವೇ ಹರಿಯುವ ಅಂತೆ ಆಗಿದೆ. ಪಶು ಪ್ರಾಣಿಗಳ ಚೀರಾಟವಂತೂ ಕೇಳಲು ಆಗುತ್ತಿಲ್ಲ. ಧಾರಾಕಾರವಾಗಿ ಮಳೆ ಸುರಿಯುತ್ತಿರುವುದರಿಂದ ಹೊಳೆ, ನದಿ, ಸಮುದ್ರ ತುಂಬಿ ತುಳುಕಿ ರೈತನ ಹೊಲಗದ್ದೆಯಲ್ಲಿ ಹರಿದು ಬೆಳೆದ ಬೆಳೆಯನ್ನೇ ಕಿತ್ತುಕೊಂಡು ಹೋಗಿದೆ. ರೈತನ ಬಾಳಂತೂ ಹೇಳತೀರದು. ಗುಡ್ಡಗಳು ಕಪ್ಪರಿಸಿ ನೆಲಕ್ಕೆ ಉರುಳಿ ಊರು, ಹೊಲ, ಮಠ ಮಾನ್ಯಗಳು ಮಣ್ಣಿನಿಂದ ಮುಚ್ಚಿ ಹೋಗಿವೆ. ನೀರಿನಿಂದ ಕೊಚ್ಚಿಕೊಂಡು ಸಹ ಹೋಗಿವೆ. ಎಂದು ಕಾಣದ ಈ ಭಯಂಕರ ದೃಶ್ಯವು ಭಯ ಹುಟ್ಟಿಸುವಂತಾಗಿದೆ. ಎಲ್ಲೆಂದರಲ್ಲಿ ಜಲ ಪ್ರಳಯವೆಂದು ಶೋಕವು ತುಂಬಿ ಹರಿದಿದೆ. ಬಿಡುವಿಲ್ಲದೆ ಮಳೆಗೆ ವಿನಾಶಕ್ಕೆ ಎಡೆ ಮಾಡಿದೆ. ಅನಾಥನಾಗಿ ಅರಳುತ್ತಿರುವ ಬಾಲಕನ ನೋಡಿ ಕರುಳು ಎಂಥವರಿಗಾದರೂ ಕಿತ್ತು ಬರುವಂತಿದೆ. ಮಣ್ಣಿನ ಅಡಿಯಲ್ಲಿ ಸಿಲುಕಿ ಜೀವಗಳು ನರಳುತ್ತಾ ಒದ್ದಾಡುವಂತಾಗಿದೆ. ವಿನಾಶ ಅಂಚಿನಲ್ಲಿ ನಾವು ಇರುವೆವು ಏನು ಅಂತ ಅನಿಸುತ್ತಿದೆ. ಇನ್ನಾದರೂ ಮನುಷ್ಯರಾದ ನಾವು ಪ್ರಕೃತಿ ಉಳಿವಿಗಾಗಿ ಶ್ರಮಿಸೋಣ. ಗಿಡ ಮರ ಬೆಳೆಸುತ್ತಾ ಎಲ್ಲದರ ಜೊತೆಗೆ ನಮ್ಮ ಪ್ರಾಣ ಉಳಿಸಿಕೊಳ್ಳೋಣ ಎಂದು ಹೇಳುತ್ತಾ ಇಂದಿನ ವಾರ್ತೆ ಇಲ್ಲಿಗೆ ಮುಗಿಯಿತು. ನಮಸ್ತೆ, ಧನ್ಯವಾದಗಳು.